ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಭಾಳ ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಮತ್ತು ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡೋಗ್ತಾ ಇದ್ದೀರಾ. ಇವತ್ತಿನ ಲಾಗೊಳಗೆ ಏನೇನಾಗ್ತದಲ್ಲ ನೋಡ್ಕೊಂಡು ಬರೋಣ ಬರ್ರಿ. ಮೂರೂರಿಗಂದ್ರೆ ಎದ್ದು ಕೂತೀರ ಬೆಳಿಗ್ಗೆ. ಮತ್ತೀಗ ಎಕ್ಸಾಮ್ಗೆ ಹೋಗೋದೈತಿ. ಎಕ್ಸಾಮ್ ಸ್ಟಡಿದೆಲ್ಲ ಮಾಡ್ಕೊಂಡು ಎಲ್ಲ ತಯಾರಿ ಆಯ್ತು. ಮತ್ತು ಬೆಳಿಗ್ಗೆ ಮೂರುವರೆಗೆ ಎದ್ದಿದ್ದಿ, ನಾನು ನಾಲ್ಕು ಗಂಟೆಗೆ ಹೇಳ್ತೇನೆ. ಮೂರುವರೆ ಅಷ್ಟು ಬೇಗ ಎದ್ದು ಮತ್ತೆ ಈಗೆಲ್ಲ ಮಾಡಾತಿ. ರಾತ್ರಿ ಎಲ್ಲ ಮಲ್ಕೊಂಡು ಏನಿಲ್ಲ?
ಮಕ್ಕೋ ಅಪ್ಪ ಬರ್ತಾರ.
ಬಾಯ್ ಬಾಯ್ ಮಾ.
ಬಾಯ್.
ಈಗ ಬಾಯ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ರೀ, ಬರೀ ಕಡೆ.
ಸಮೃದ್ಧಿ.
ಈಗ ಆಫೀಸ್ಗೆ ಯಾವಾಗ ಹೋಗೋರು ಇವ್ರೆ?
ಈಗ ಹೋಗ್ತಾ ಇದ್ದೀನಲ್ಲ.
ಮತ್ತು ಈಗ ಇನ್ನೊಂದು ತಾಸು ಒಳಗೆ ಸಮೂಹ ಕರಿಯಾಕ ಬರಬೇಕಲ್ಲ.
ಇಲ್ಲ, ಒಂದು ಗಂಟೆಗೆ ಮ್ಯಾಚಿಂಗ್ ಶರ್ಟು.
ಅದಕ್ಕೆ ನಿಮ್ಮ ಕಡೆ ಬಂದೆ ಮ್ಯಾಚಿಂಗ್ ಮಾಡ್ಕೊಳಕ್ಕೆ. ಈಗ ಇವ್ರಿಗೆ ಬಾಯ್ ಮಾಡಿ ಬಂದೆ. ಯಾವಾಗಲೂ ಜೊತೆನೇ ಇರ್ಬೇಕಂತಾರೆ ನೋಡಿ. ಬಾಗ್ಲ ತೆಗ್ಯಾಕೆ ಹೋಗ್ಬೇಕಾದ್ರೂ ನಾನು ಹೋಗ್ಬೇಕಂತ, ಬಾಗ್ಲ ಹಾಕಬೇಕಾದ್ರೂ ನಾನು ಹಾಕ್ಬೇಕಂತ. ಅವ್ರ ಜೊತೆ ಜೊತೆ ಎಷ್ಟು ಇರ್ತೀನಲ್ಲ ಅಷ್ಟು ಖುಷಿಯಾಗಿರ್ತಾರೆ. ಆಮೇಲೆ ಕೆಲಸ ಯಾವಾಗ ಮಾಡೋದು ಹೇಳಿ ನೋಡೋಣ. ಹಾಂ, ಬರೀ ಅವ್ರ ಜೊತೆನೇ ಯಾವಾಗಲೂ ಅವ್ರ ಜೊತೆ ಜೊತೆನೇ ಕೆಲಸ ಮಾತಾಡ್ಕೋತ ನಾನು ಆ ಕಡೆ ಈ ಕಡೆ ತಿರ್ಗಾಡ್ಕೋತ ಕೂತೆ ಅಂದ್ರೆ ನನ್ನ ಕೆಲಸ ಯಾರು ಮಾಡೋರು ಹೇಳಿ ನೋಡೋಣ. ಹಾಂ, ಅದಕ್ಕೆ ಮತ್ತು ನನ್ನ ಟೈಮ್ ತಗೊಂಡು ಏನು ಮಾಡಿರ್ತೀನಿ, ಬೇಜಾರು ಮಾಡ್ಕೋತಾರಂತ ಹೇಳಿ ಮತ್ತು ಅವ್ರ ಕಡೆ ಹೋಗಿ ಅವ್ರು ಹೋಗೋ ಮಟ್ಟ ಅವ್ರ ಜೊತೆನೇ ಏನೋ ನನಗೆಲ್ಲ ಕೆಲಸ ಹಂಗೆ ಇರ್ತೀನಿ. ಖರೆ ಅವ್ರು ಹೋಗೋ ಮಟ್ಟ ಅವ್ರ ಜೊತೆ ಸ್ವಲ್ಪ ಹೊತ್ತು ಇರ್ತೀನಿ. ಮತ್ತು ಎಲ್ಲ ಇದು ಮಾಡ್ಕೊಂಡು ಕೈಯಾಗೆಲ್ಲ ಏನೇನು ಕೊಡೋದೆಲ್ಲ ಕೊಟ್ಟು ಟ್ಯಾಬ್ಲೆಟ್ ನೆನ್ಪು ಮಾಡಿಕೊಟ್ಟಿರ್ತೀನಿ. ಹಾಗೆಲ್ಲ ಮಾಡ್ಕೊಂಡೆ ಅವ್ರಿಗೆ ಆಫೀಸ್ ಕಳಿಸಿ ನಾ ಏನು ಮಾಡ್ತೀನಿ, ಪಟ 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 ಗಡಿಬಿಡಿ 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 ಮಾಡ್ಕೊಂಡೆ ಬರೋ ಮಟ್ಟ ಅಂತಂದ್ರೆ ಮತ್ತು ಕೆಲಸ ಬೇಗ ಮುಗಿಸ್ಕೊಂಡಿರ್ತೀನಿ. ಒಂದೊಂದು ಸರಿ ಎರಡು ಗಂಟೆಗೆ ಬರ್ತಾರೆ, ಇವತ್ತು ಹನ್ನೆರಡು ಗಂಟೆಗೆ ಬರ್ತಾಯಿದ್ದಾರೆ ಅವರು. ಹನ್ನೆರಡು ಅಂದ್ರೆ ಹನ್ನೆರಡುವರೆ ಅದು ಆಗ್ತದೆ. ಆಮೇಲೆ ಸಮೃದ್ಧಿಗೆ ಇವತ್ತು ಎಕ್ಸಾಮ್ಗೆ ಕರ್ಕೊಂಡು ಹೋಗೋರು ಇದ್ದಾರೆ, ಎಕ್ಸಾಮ್ ನಡ್ದಾವ ಅವ್ರದ್ದು. ಅದಕ್ಕೆ ಈಗ ಕರ್ಕೊಂಡು ಹೋಗ್ತಾರೆ. ಅಷ್ಟರ ತನಕ ಏನು ಮಾಡ್ತೀನಿ ನಾನು, ನಂದು ಏನೇನು ಕೆಲಸ ಅದಾವಲ್ಲ ಮುಗಿಸ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ. ನಾನು ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ ಹೇಳಿದ್ದೆ ನಿಮ್ಗೆ, ನನ್ನ ಜೀವನ ಒಳಗೆ ಏನೇನು ಕೆಲಸದವ್ರ ಜೊತೆ ಏನೇನು ಆಗೋದಲ್ಲ ನನ್ನ ಅನುಭವಗಳು ನಿಮ್ಮ ಕಡೆ ನಾನು ಹಂಚ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ನಾನು ಇವತ್ತು ಒಂದು ಒಂದು ಸ್ಮಾಲ್ ಒಂದು ಕಿರುಚಿತ್ರ ಅಂತಾರಲ್ಲ, ಒಂದು ಕಿರುಚಿತ್ರ ಏನದ ಕೆಲಸದವರು ಮತ್ತು ನಮ್ಮ ಸಂಬಂಧ ಯಾವ ಥರ ಇರ್ತದೆ, ನಾವು ಯಾವ ರೀತಿ ಅವ್ರಿಗೆ ಮಾಡ್ತೀವಿ, ಅವ್ರು ನಮಗೆ ಯಾವ ರೀತಿ ಮಾಡ್ತಾರಲ್ಲ, ಅದು ನಿಮ್ಮ ಕಡೆ ಒಂದು ಝಲಕ್ ನಾ ತೋರಿಸೋಣ ಅಂತ ಇದ್ದೀನಿ. ಎರಡು ಪಾತ್ರ ನಾನು ಮಾಡ್ತೀನಿ. ಒಂದು ಕಾಮವಾಲಿಯಾಗಿ ಒಂದು ಪಾತ್ರನೂ ಮಾಡ್ತೀನಿ, ಒಂದು ಅಂದರೆ ಮಾಲಕ್ತಿಯಾಗಿ ಒಂದು ಪಾತ್ರನೂ ನಾನು ಮಾಡ್ತೀನಿ, ಎರಡೂ ಪಾತ್ರ ನನ್ನ ನಂದು ಅದಾವ. ಅದಕ್ಕೆ ಆ ಕಾಮವಾಲಿಯಾಗಿ ನಾನು ಯಾವ ರೀತಿ ರೆಡಿಯಾಗಿ ಬರ್ತೀನಿ ನೋಡಿ, ಮತ್ತು ಮಾಲಕ್ತಿಯಾಗಿ ಅದು ಯಾವ ರೀತಿ ನಂದು ರೋಲ್ ಇರ್ತದೆ ಅದು ನೋಡಿರಿ. ಅದಕ್ಕೆ ಅದು ನಾನು ನನ್ನ ಪ್ರಯತ್ನ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಎಲ್ಲ ಎಲ್ಲರೂ ಇದು ನನ್ನ ಅನ್ಸೋ ಮಟ್ಟಿಗೆ ಇದು ಅನುಭವಿಸ್ತಾರೆ ಅನಿಸ್ತದೆ. ಎಲ್ಲರೂ ಯಾರ್ಯಾರು ಕೆಲ್ಸಕ್ಕೆ ಹಚ್ಚಿದಾರಲ್ಲ ಎಲ್ಲರಿಗೂ ಇದು ಇದು ಅವರ ಅನುಭವ ಅಂತ ನನಗೂ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ನಾನು ಭಾಳ ಏನು ಕೆಲ್ಸದವ್ರಿಗೆ ಹಚ್ಚಿಲ್ಲ. ನನ್ನ ನನ್ನ ಮನೆಗೆ ಬಂದವ್ರಂದ್ರೆ ಇಬ್ಬರು ಜನ, ಭಾಳ ವರ್ಷ ಇದ್ದದ್ದು ಸುಜಾತ, ಆಮೇಲೆ ಒಂದು ತಿಂಗಳ ಮಟ್ಟ ಮಾಡಿದ್ದು ಮಂಜುಳಾ. ನಿಮ್ಮ ಮನೆ ಒಳಗಂತೂ ಭಾಳಷ್ಟು ಅನುಭವಗಳು ಆಗಿರ್ಬೇಕು ನಿಮಗೆ ಕೆಲಸದವ್ರ ಬಗ್ಗೆ ಎಲ್ಲ. ನಂದು ಅದ್ರೊಳಗೆ ಅನುಭವ ಒಳಗೆ ಒಂದು ತುಣುಕು ನಾನು ನಿಮಗೆ ನಾನೇ ಕಿರುಚಿತ್ರ ಮಾಡಿ ನಿಮಗೆ ತೋರಿಸೋಣ ಅಂತ ಇದ್ದೀನಿ. ನೋಡೋಣ ಬರ್ರಿ. ನಾನಿವತ್ತು ಹೊಸ ಹೊಸ ಕಾಮೋಲಿಂದ ಪರಿಚಯ ನಿಮಗೆ ಮಾಡಿಕೊಡ್ತಾ ಇದ್ದೀನಿ ನಾನು. ಅವಳ ಹೆಸರ ಪಾರು ಅಂತ. ನಮ್ಮ ಮನೆಗೆ ಪಾರು ಅಂತ ಹೊಸವಾಗಿ ಕಾಮೋಲಿ ಬರ್ತಾ ಇದ್ದಾಳೆ. ಅವಳ ನನ್ನ ಜೊತೆ ಯಾವ್ಯಾವ ರೀತಿ ಮಾಡ್ತಾಳ ನೋಡ್ರಿ. ನೋಡಿ, ನಾನು ನಿಮ್ಮ ಮನೆಗೆ ಈಗ ಕಾಮೋಲಿದ ಈಗ ಗೆಟಪ್ ಒಳಗೆ ಬರಾಕಿದ್ದೇನೆ ದಿನಾಲು. ಇದು ನಂದು ಕಾಮೋಲಿದ ಗೆಟಪ್ ಐತಿ. ಆಮೇಲೆ ಅದ ಮಾಲ್ಕಿಂದ ಅದ ಅದು ಬೇರೆನ ರೋ ಇದನ್ನ ರೋಲ್ ಐತಿ. ಇದು ಇದು ರೋಲ ಕಾಮೋಲಿದ ಐತಿ ನೋಡ್ರಿ. ಇದಕ್ಕೆ ನೀವು ನಾ ಪಾರು ಅಂತ ತಿಳ್ಕೊಬೇಕು, ಅದಕ್ಕೆ ನೀವು ನಾ ನಂದ ಸಂಗೀತಾಳ ಪ್ರಪಂಚ ಅಂತ ಆತ್ ತಿಳ್ಕೊಬೇಕು. ಪಾರು ಬಂದ್ಯಮ್ಮ ನೋಡಿ, ಪಾರು ಹೂನು ಇಲ್ಲ ಹಾನು ಇಲ್ಲ. ನಾ ಪಾರು ಬಂದೆಮ್ಮ ಅಂತ ಇದ್ದೀನಿ, ಅವಳು ಹೂನು ಮಾಡ್ತಾ ಇಲ್ಲ ಹಾನು ಮಾಡ್ತಾ ಇಲ್ಲ. ಎಲ್ಲಿ ಹಿಂದೆ ಹೋಗಿದ ಅನಿಸ್ತದ ನೋಡು. ಪಾರು ಕರೆಯಾತಿದ್ದಿಲ್ಲ, ಕೇಳಿಸ್ಲಿಲ್ಲ ನಿಂಗ? ಬಂದೆಮ್ಮ ಅಂತಂದೆ. ಅಮ್ಮ ಅಮ್ಮ ಚಾರ್ಜಿಂಗ್ ಎಲ್ಲೈತಮ್ಮ? ಆ ಚಾರ್ಜಿಂಗ್ ಇಡೋದ, ಚಾರ್ಜಿಂಗ್ ಇಡ್ತೇನೆ ಮೊಬೈಲ್ಗೆ. ನನ್ನ ಮೊಬೈಲ್ ರಾತ್ರಿ ಎಲ್ಲ ಹುಡುಗರ ಎಲ್ಲ ಇದು ಮಾಡಿದರು, ಗೇಮ್ ಅದು ಆಟ ಆಡ್ಕೋತ ಕೂತ್ರು. ಅದೇನು ಮೊಬೈಲ್ ಚಾರ್ಜಿಂಗ್ ಪೂರ್ತಿ ಬಂದಾಗೈತಮ್ಮ. ಮತ್ತು ಚಾರ್ಜಿಂಗ್ ಹಚ್ತೇನೆ, ಎಲ್ಲಿ ಅದ ಅದ? ಯಾಕೆ ಲೇಟ್ ಮಾಡಿ ಬಂದಿಲ್ಲ ಇವತ್ತು? ಎಷ್ಟು ಎಷ್ಟು ಗಂಟೆಗೆ ಐತೆ ಟೈಮಿಂಗ್ ನಿಂದ?
ಆರು ಗಂಟೆಗೆ ಬರೋದಿರ್ತದಲ್ಲಮ್ಮ, ಆರು ಗಂಟೆಗೆ ಬಂದಮೇಲೆ ನಮ್ಮ ಕೆಲಸ ಆಗ್ತಾವ. ಬೇಗ ಏಳು ಗಂಟೆಗೆ ಅಂದ್ರೆ ಡಬ್ಬ ಮಾಡಿ ಕಳಿಸ್ಬೇಕಾಗ್ತೈತಿ. ಮತ್ತು ನೀ ಲೇಟ್ ಆಯ್ತಲ್ಲ, ಹೇಳೋಕ್ಕಾಗಲಿಲ್ಲಮ್ಮ ಇವತ್ತು. ಬೆಳಿಗ್ಗೆ ರಾತ್ರಿ ಎಲ್ಲ ಹುಡುಗರು ಮಲ್ಕೊಳಕ್ಕೆ ಕೊಡಲಿಲ್ಲ. ಭಾಳ ಎಲ್ಲ ಸೊಳ್ಳೆ ಅದು ಇದು ಎಲ್ಲ ಭಾಳ ಕಚ್ಚಿದ್ವು ರಾತ್ರಿ ಎಲ್ಲ. ಕರೆಂಟ್ ಬೇರೆ ಹೋಗಿದ್ದು, ಮತ್ತು ಫ್ಯಾನು ಬಂದಾಗಿತ್ತು, ಸೊಳ್ಳೆ ಎಲ್ಲ ಕಚ್ಚಿ ಹೇಳೋಕ್ಕಾಗವತ್ತಮ್ಮ. ಬೆಳಿಗ್ಗೆ ಬೇಗ ಬೇಗ ಎದ್ದು ಬರೋಣ ಅನ್ನತ್ತಿದ್ನಿ, ಮತ್ತು ಅದು ಎಲ್ಲ ಸೊಳ್ಳೆಗಳು ಅದು ಕಚ್ಚಂತ್ಲೆ ಮಾಡತ್ಲೆ ನನಗೆ ಬರೋಕೆ ಆಗಲಿಲ್ಲ ಬೆಳಿಗ್ಗೆ. ಮತ್ತು ನಾಳೆ ಬೇಗ ಬರ್ತೇನಮ್ಮ, ನಾಳೆ ಬೇಗ ಬಂದು ಬೇಗ ಮಾಡಿಕೊಟ್ಟು ಮಾಡ್ತೇನೆ. ನಾಳೆ ಬೇಗ ಹೇಳ್ತೇನೆ ತಗೊಮ್ಮ. ಚಾನ ಕುಡಿತಿ ಮೊದ್ಲು? ತಿಂಡಿ ಈಗೇನು ಬೇಡ, ಆಮೇಲೆ ಮಾಡ್ತಿ ತಿಂಡಿ. ಹಾಂ, ಚಹಾ ಮಾಡಿಕೊಡ್ತೇಂಗಪ್ಪ ನಿಂಗೆ. ಆಯ್ತು. ಆಮೇಲೆ ಏನಿದೆ ಗೊತ್ತಾ, ನಮ್ಮ ಪಾರುಗ ಗಟ್ಟಿ ಹಾಲೊಳಗೆ ಚಹಾ ಬೇಕು ಆಕಿಗೆ. ಹಾಲೊಳಗೆ ಚಹಾ ಮಾಡಿ ಮಾಡದೇ ಇದ್ರೆ ಆಕಿ ಚಾನ ಕುಡ್ದಂಗೆ ಆಗಲ್ಲಂತ. ಅದಕ್ಕೆ ಹೇಳೇ ಬಿಟ್ಟಾಳ, ಅಮ್ಮ ನನಗೆ ಗಟ್ಟಿ ಹಾಲು ಒಳಗೆ ಒಂದು ಚಲೋ ಹಂಗೆ ಜಾಸ್ತಿ ಒಂದು ಜಾಸ್ತಿ ಒಂದು ಫುಲ್ ಗ್ಲಾಸ್ ತುಂಬ ನಂಗೆ ಚಹಾ ಮಾಡಿಕೊಡ್ರಿ ಅಂತ ಹೇಳಿದಾಳ. ಅದಕ್ಕೆ ಏನು ಮಾಡ್ತೀನಿ, ಪಾರುಗ ಮತ್ತು ನನಗೆ ಇಬ್ರಿಗೂ ಚಹಾ ಮಾಡ್ಕೋತೀನಿ. ಈಗ ನಾವಿಬ್ಬರು ಚಹಾ ಕುಡಿಯೋಣ. ನನಗೆ ಹಾಲು ಜಾಸ್ತಿ ಅಂದ್ರೆ ಚಹಾ ಆಗಲ್ಲ, ನನಗೆ ಹಾ ಕಮ್ಮಿ ಹಾಲಿನ ಚಹಾ ಬೇಕು. ಖರೆ ಏನು ಮಾಡೋದು ಈಗ, ಮತ್ತು ಪಾರು ಸಲುವಾಗಿ ಮತ್ತು ಅವು ಅಡ್ಜಸ್ಟ್ ಮಾಡ್ಕೊಂಡು ನಾವು ಚಹಾ ಕುಡಿಯಾಕೆ ಬೇಕಲ್ಲ ಅವಳ ಜೊತೆ. ಮತ್ತು ಚಹಾ ಪುಡಿ ಜಾಸ್ತಿ ಹಾಕಿ ಚಲೋ ಚಹಾ ಮಾಡಬೇಕು, ಗಟ್ಟಿ ಚಹಾ ಬೇಕು ಅವ್ರಿಗೆ, ಚಹಾ ಕುಡ್ದಂಗೆ ಆಗ್ಬೇಕಂತ ಅವ್ರಿಗೆ. ಅದಕ್ಕೆ ನಮ್ಮನೆ ಪಾರುದ ಈ ರೀತಿ ಅದ ನೋಡಿ. ಆಮೇಲೆ ಸಕ್ಕರೆನೂ ಜಾಸ್ತಿ ಬೇಕಂತ. ಈಗ ನೋಡಿ, ಬಂದ ತಕ್ಷಣ ಮೊದಲು ಚಹಾ ಕೊಟ್ಟು ಅಂತಂದ್ರೆ ಕೆಲಸ ಚಾಲು ಆಗ್ತೈತಿ, ಇಲ್ಲಾಂದ್ರೆ ನಿಧಾನ ಕೆಲಸ ಡಿಗಿ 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 ಆಗ್ತದೆ. ಅದಕ್ಕೆ ಚಹಾ ಮಾಡಿ ನಾನು ಕುಡಿತೀನಿ, ಅವಳಿಗೂ ಕೊಡ್ತೀನಿ. ಇಲ್ಲಿ ನೋಡಿ ಚಹಾ ಮಾಡಿದೆ ಇಬ್ರಿಗೂ. ಮತ್ತೀಗ ಈ ದೊಡ್ಡ ಲೋಟ ಇದೆಯಲ್ಲ, ಇದು ಪಾರುಂದ, ಈ ಕಡೆ ನಂದು. ಮತ್ತು ಎಲ್ಲಿ ಸುಮ್ಮನೆ ಆ ಕಡೆ ಚಹಾ ಅವ್ರಿಗೆ ಜಾಸ್ತಿ ಕುಡಿಯೋದು ರೂಢಿ ಇರ್ತದೆ. ಮತ್ತು ಚಹಾ ಕುಡಿದ್ಮೇಲೆ ಅವರಿಗೆ ಕೆಲಸ ಆಗ್ತದೆ. ಮತ್ತು ನಾ ಸುಮ್ಮನೆ ಒಂದು ಸ್ವಲ್ಪ ಚಹಾ ತೊಗೊಂಡು ಅವ್ಳಿಗೆ ಜಾಸ್ತಿನೇ ಪಾರು ಚಹಾ ಕೊಟ್ಟೀನಿ, ಕುಡೀಲಿ ಪ್ರೀತಿಯಿಂದ ಖುಷಿಯಿಂದ ನಮ್ಮ ಮನೆ ಕೆಲಸ ಮಾಡಲಿ ಅಂತ ಹೇಳಿ ಅವಳಿಗೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೆ ನೋಡಿ. ಅಮ್ಮ ಚಹಾ ಇಟ್ಟಿದ್ದೀರಿ ನಂಗಿಲ್ಲಿ, ನೀವು ತಗೋರ್ಲ ಅಮ್ಮ, ನೀವು ಕುಡೀರಿ ಚಾದು, ನೀವು ಕುಡೀರಿ ಅಮ್ಮ, ನೀವು ತಗೋರಿ ಚಹಾ.
ಏನ ನಮ್ಮ ಅಣ್ಣ ಒಂದು ಭಾಳ ಕಾಡತಾನ ಅಮ್ಮ. ಅಮ್ಮ ಅಣ್ಣ ಒಂದು ರಾತ್ರಿ ಎಲ್ಲ ಮಲ್ಕೊಳಕ್ಕೆ ಕೊಡ್ವಲ್ಲ, ಭಾಳ ಅನ್ಸತ್ತಾನ. ಹೊರಗೆ ಹಾಕ್ಬಿಟ್ಟಿದ್ದು ನಮಗೆ, ಹೊರಗೆ ಹೋಗ್ರಿ ಅಂತ ಹೇಳಿ ಹೊರಗೆ ಹಾಕ್ಬಿಟ್ಟಿದ್ದ. ನಿದ್ದೆ ಏನು ಸರಿಯಾಗಿ ಆಗಲಿಲ್ಲ, ಏನಿಲ್ಲ. ಹೀಗಾಗಿ ಭಾಳ ಇದನ್ನಾತು ನಮಗೂ. ಇವತ್ತೇನು ಎಲ್ಲ ಮೈಕೈ ನುಸಾತೈತಿ, ಆರಾಮನು ಅನಿಸ್ವತು. ಅದಕ್ಕೆ ಕೆಲ್ಸಕ್ಕೆ ಬರೋದು ಇವತ್ತು ಬೇಡ ಅನ್ನತ್ತಿದ್ನಿ ಅಮ್ಮ. ಮತ್ತು ನೀ ಬೈತಿ ಅಂತ ಮತ್ತು ಪಾಪ ಎಲ್ಲ ಮತ್ತೆ ಇದು ಮಾಡ್ಕೊತ ಕೊಡೋದು ಬೇಡ, ಅಮ್ಮ ಬೈತಾಳ ಅಂತ ಹೇಳಿ ಬನ್ನಿವ ಕೆಲ್ಸಕ್ಕೆ. ಸಾಹೇಬ್ರು ಎಲ್ಲ ಎಲ್ಲಿ ಹೋಗ್ಯಾರ ಸಾಹೇಬ್ರು? ಜಳಕ ಮಾಡತ್ತಾರ? ಮತ್ತು ಇವ್ರ ಸಮೃದ್ಧಿ ಅದು ಅಮ್ಮ, ಮತ್ತು ಶರಣ ತಿಂದ್ರಮ್ಮ ಅವ್ರ? ಅವರೆಲ್ಲ ತಿಂದರು. ಮತ್ತು ಸಾಹೇಬ್ರು ತಿಂದಾರೇನಿಲ್ಲ ಇನ್ನೂ? ಸಾಹೇಬ್ರಿಗೂ ಕೊಡ್ರಮ್ಮ. ಅಮ್ಮ ಇಡ್ಲಿ ಮಾಡಿದ್ದೀಮ್ಮ? ನನಗೇನು ಇಡ್ಲಿನ ಮಾಡಕ್ಕೆ ಬರೋದಿಲ್ಲ ನೋಡು. ನನ್ನ ಹುಡುಗರು ಅಂತಾವ, ಏ ನೀ ಏನು ಮಾಡಕ್ಕೆ ಬರೋದಿಲ್ಲ ನಿನಗೆ, ಮತ್ತು ಯಾವಾಗ ಕಲಿಯಾಕಿ, ಎಲ್ಲರೂ ಇಡ್ಲಿ ಅದು ಮಾಡ್ಕೊಡ್ತಾರೋ, ನೀನು ಮಾಡು ಅಂತಾರೆ. ಖರೆ ನನಗೇನು ಬರೋದೇ ಬರೋದೇ ಇಲ್ಲ ಅಮ್ಮ ನಂಗೆ ಮಾಡಕ್ಕೆ. ನಾ ಯಾವಾಗ ಅಡ್ಗೆನೇ ಮಾಡಿಲ್ಲ, ಏನಿಲ್ಲ, ನಂಗೆ ರೂಢಿನೇ ಇಲ್ಲ ಅದು ಮಾಡಿ. ನನಗೆ ಅದು ಬರೋದನೇ ಇಲ್ಲ. ಮತ್ತು ನಾ ಯಾವಾಗ ಮಾ ನಾ ಮಾಡಿಲ್ವಾ ಯಾವಾಗ? ಹೌದು, ಮತ್ತು ನಾ ಇಡ್ಲಿ ಮಾಡೇನಿ ನೋಡು. ಮತ್ತು ನಾನು ನಿಂಗೆ ಕಲಿಸ್ತೇನಮ್ಮ, ನಿಂಗೆ ಇಡ್ಲಿ ಮಾಡಕ್ಕೆ ಬರೋದಿಲ್ಲಲ್ಲ, ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹೇಳ್ಕೊಡ್ತೀನಿ ನಿಂಗೆ, ನೀ ಕಲಿಯಂತೆಮ್ಮ. ನಿಂಗೆಲ್ಲ ಹೆಂಗೆ ಮಾಡೋದು, ಏನು ಮಾಡೋದು ನಾನು ನಿಂಗೆಲ್ಲ ಹೇಳ್ಕೊಡ್ತೀನಿ, ನೀ ಕಲಿಯಂತೆ. ಮತ್ತು ಹೋಗುವಾಗ ಏನು ಮಾಡು, ಪಾಪ ಹುಡುಗರು ಅದಾವ ಮನ್ಯಾಗ, ಹುಡುಗರಿಗೂ ಭಾಳ ಇಷ್ಟ ಆಗ್ತೈತೆ ಅನ್ನತಿಲ್ಲ, ಅದಕ್ಕೆ ಏನು ಮಾಡು, ಹುಡುಗರಿಗೆ ಇಡ್ಲಿ ಅದಾವಲ್ಲ ಕಟ್ಟಿ ಕೊಡ್ತೇನೆ ಅವರಿಗೆ, ಹುಡುಗರಿಗೆ ತೊಗೊಂಡು ಹೋಗಮ್ಮ. ಮತ್ತು ಹೊಟ್ಟೆ ತುಂಬ ಅವ್ರಿಗೂ ಇಡ್ಲಿ ತಿಂತಾವ ಹುಡುಗರು, ಜಾಸ್ತಿನೇ ಮಾಡೇನಿ. ಮತ್ತು ಹುಡುಗರಿಗೂ ನೀವು ಕೊಡು ಕೊಟ್ಟಂಗಾತು, ಮನ್ಯಾಗ ಅಮ್ಮನೂ ಅದಾಳ.
ಪಾರು ಬೇಗ ಬೇಗ ಬಾವ, ಏನು ನಿಂದು ಹಿಂಗೆ ಮಾಡಿ ಲೇಟ್ ಮಾಡ್ಕೊತ ಕೂಡ್ತಿ ಎಲ್ಲ. ನೋಡಿ ಇಲ್ಲಿ ಎಷ್ಟೆಲ್ಲ ಪಾತ್ರೆ ತೊಳೆಯೋದಾವ ಮಾಡೋದಾವ, ಪಟ್ ಪಟ್ ಮಾಡ್ಕೋಬೇಕು. ಬೇಗ ಬಾ, ಅದಕ್ಕೆ ಬೇಗ ಬಾ ಅಂತ ಹೇಳ್ತೇನೆ ನಿನಗೆ. ನೀ ಲೇಟ್ ಮಾಡಿ ಬರ್ತಿ, ಲೇಟ್ ಮಾಡಿ ಬಂದ ಕೂಡಲೇ ಟೈಮ್ ಆಗ್ತದೆ, ಬಿಸ್ಲಾಗ ಕೆಲಸ ಆಗೋದಿಲ್ಲ ಏನಿಲ್ಲ. ನೋಡು ಇಡ್ಲಿ ಮಾಡಿದ್ದ ಎಲ್ಲ ಪ್ಲೇಟ್ ಅದು ಇದು ಎಲ್ಲ ಹಂಗೆ ಅದಾವ. ಈಗ ಯಾವಾಗ ತೊಳ್ಕೊತ ಕೂಡಾಕಿ ನೋಡಮ್ಮ, ಸುಳ್ಳು ಅಲ್ಲಿ ಜೀವ ಸಣ್ಣ ಮಾಡ್ಕೋತ ಬಿಸ್ಲಾಗ ಕೂಡ್ತಿ. ಏನು ಮಾಡ್ಕೋತೀರ ಅಮ್ಮ ಇದೆಲ್ಲ? ನೋಡ್ರಿ ಇಲ್ಲಿ ಚಾ ಎಲ್ಲ ತಣ್ಣಗಾತು, ಚಾ ಕುಡೀರ್ಲ, ತಣ್ಣಗಾಯ್ತು ನೋಡ್ರಿ ಚಾ. ಯಾವಾಗ ಕುಡಿಯೋರೀಗ? ಕುಡಿತೀನಿ ಮಾ, ಕುಡಿತೀನಿ ಇರು. ಕೆಲಸ ಇವು ಸ್ವಲ್ಪ ಪಲ್ಯ ಮಾಡೋದಿದೆ ಇವ್ರಿಗೆ, ಮತ್ತು ಇಡ್ಲಿ ಮಾಡಿದ್ದೆಲ್ಲ ಬೆಳಿಗ್ಗೆ, ಮತ್ತು ಡಬಾಗ ಇಡ್ಲಿ ಅದು ಕಟ್ಟೋಕ್ಕಾಗಲ್ಲಲ್ಲ, ಅದಕ್ಕೆ ಸ್ವಲ್ಪ ಪಟ್ ಪಟ್ ಪಾಲಕ್ ಅದು ಸ್ವಲ್ಪ ಕಟ್ ಮಾಡ್ಕೊಂಡು ಪಾಲಕ್ ಪಲ್ಯ ಅದೆಲ್ಲ ಅವ್ರಿಗೆ ಸ್ವಲ್ಪ ಮಾಡಿಕೊಡ್ತೀನಿ ಮಾ. ಮತ್ತು ಅವಸರ ಅವಸರ ಆಗ್ತೈತಲ್ಲ, ಮತ್ತು ಟೈಮ್ ಆಗ್ತದೆ, ಗಡ್ಬಡಿ ಆಗ್ತದೆ, ಅವರು ಗಡ್ಬಡಿ ಗಡ್ಬಡಿ ಮಾಡ್ತಾರೆ. ಮತ್ತು ಹುಡುಗರ ಸಲುವಾಗಿನೂ ನಂಗೆ ಪಟ್ ಪಟ್ ಎಲ್ಲ ಮಾಡ್ಕೋಬೇಕಾಗ್ತದಲ್ಲ. ಮತ್ತು ಅದು ಸ್ವಲ್ಪ ಪಾಲಕದ ಸ್ವಲ್ಪ ಸೊಪ್ಪು ಮಾಡಿ ಮತ್ತು ಅವ್ರಿಗೆ ಒಂದು ಸ್ವಲ್ಪ ಒಂದು ಎರಡು ರೊಟ್ಟಿ ಮಾಡ್ಕೊಡ್ತೀನಿ ಮಾ ಬೇಗ. ಇರಲಿ ಬಿಡು, ಮತ್ತು ಏನು ಮಾಡೋದು ಈಗ, ಚಾ ತಣ್ಣಗಾಯ್ತಲ್ಲ, ಮತ್ತು ಕೆಲಸ ಏನೋ ಇರ್ತಾವ ಹಂಗೆ, ಮತ್ತು ನಡಿತೈತೆ ತಗೋ. ಇರಲಿ ಹಂಗೆ ತಣ್ಣಗೆ ಚಾ ಕುಡ್ದು ಬಿಡ್ತೇನೆ ಬಿಡು, ಮತ್ತು ಏನಾಗ್ತದೆ ಈಗ ಬಿಸಿ ಚಾ ಕುಡಿಯುವಾಗ. ಮತ್ತು ನಾನು ಮರೆತು ಕೆಲಸ ಮಾಡೋದ್ರೊಳಗೆ ಮರ್ತು ಚಾ ನನ್ನ ಕಡೆ ಲಕ್ಷ್ಯ ಇಲ್ಲ ನೋಡಿ ನಂದು. ಏನು ಮಾಡ್ತಿ, ನೀ ಬಂದು ನಂಗೆ ಹೇಳಿದಿ, ಆವಾಗ ನಾ ಚಾ ಕಡೆ ನೋಡೇನು ನೋಡು, ತಣ್ಣಗಾಗೈತಿ. ಇರಲಿ ಬಿಡಿ, ನಡಿತೈತಿ, ಏನಾಗಲ್ಲ. ಹಂಗೆ ಕುಡ್ ಪಟ ಪಟ ಗಟ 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 ಕುಡಿದು ಬಿಡೋದಮ್ಮ, ಕುಡಿದು ಬಿಡ್ತೀನಿ ಪಟ್ನ. ಪಾರು ಸಾವಕಾಶ ಮಾಡ್ಲ ಪಾರು, ಏನು ನೀ ಇಷ್ಟು ಜೋರು ಜೋರು ಆವಾಜ್ ಮಾಡಿದಿ? ಹುಡುಗರು ಅಭ್ಯಾಸ ಮಾಡತ್ತಾರ ಅಲ್ಲಿ, ನಮ್ಮ ಮನೆಯವರು ಒಳಗೆ ಅಲ್ಲಿ ಇನ್ನೂ ಒಳಗೆ ಕೆಲಸ ಮಾಡತ್ತಾರ. ಮತ್ತು ಕೆ ಏನು ಅಂದಾರ ಇವರು, ಧಡ್ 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 ಹಿಂಗೆ ಒಗ್ಯಾತಿ, ಯಾಕಮ್ಮ ಹಿಂಗೆ ಮಾಡತ್ತಿ, ಸಾವಕಾಶ ಮಾಡ್ಲ ಪಾರು. ಸಾವಕಾಶ ಮಾಡ್ಕೋತ ಕೂತ್ನಿ ಅಂದ್ರೆ ಹೆಂಗೆ ಆಗೋದಮ್ಮ ಕೆಲಸ? ಮತ್ತು ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕನ, ಮತ್ತೆ ಮಾಡಬೇಕು, ಮತ್ತು ಪಟ್ ಪಟ್ ಮಾಡಿ ಇದೇನು ಇದೇನು ಒಗ್ಯಾತಿ ಅಮ್ಮ, ಸಾವಕಾಶ ಮಾಡತ್ತೇನಿಲ್ಲ. ಇದೇನು ಒಗೆಯೋದ ಇದೆ, ಸಾವಕಾಶ ಇಡೋದ, ಹಿಂಗೆ ಮಾಡತ್ತೀನಿ ಹಿಂಗೆ ಅನಾತಿ ಅಮ್ಮ ನೀ. ಅದಕ್ಕೆ ಹೇಳ್ತೀನಿ ನೋಡು, ಎಷ್ಟು ಸಾವಕಾಶ ಮಾಡಿದ್ರು ನಿನಗೆ ಗಡಬಡಿ ಗಡಬಡಿ ಅನಿಸ್ತಾವಮ್ಮ. ಇರ್ಲಿ ಬಿಡು ಪಾರು, ಬೇಜಾರು ಮಾಡ್ಕೋಬೇಡ. ಮತ್ತು ಇವ್ರ ಮತ್ತೆ ನಿನಗೆ ಬಂದು ಬೈತಾರಂತ ನಾನು ಹಿಂಗೆ ಹೇಳಾತೇನಿ, ಸಾವಕಾಶ ಮಾಡುವ ಅಂತ ಹೇಳಿ. ಮತ್ತು ಇವ್ರ ಲಕ್ಷ ಎಲ್ಲ ಈ ಕಡೆ ಇರ್ತೈತೆ ಪಾರು, ನಿಂಗೆ ಗೊತ್ತಿಲ್ಲ. ನೋಡ್ತಾರ ಮತ್ತು ನನಗೆ ಬಂದು ಅಂತಾರೆ, ಈ ಏನು ಹೇಳಕ್ಕೆ ಬರೋದಿಲ್ಲ ನಿನಗೆ, ಎಲ್ಲದಕ್ಕೂ ಗಪ್ಪ ಗಪ್ಪ ಕೊಡ್ತಿಲ್ಲ ಅಂತಾರೆ ಪಾರು. ಅದಕ್ಕೆ ನಿಂಗೆ ಸಾವಕಾಶ ಮಾಡು ಅಂತ ಹೇಳತ್ತೇನ್ವ. ಆಯ್ತು ತಗೋ ಮಾಡಿ, ಮತ್ತು ಸಾವಕಾಶ ಪಟ್ ಮಾಡ್ಕೊಂಡು ತೊಳ್ಕೊಂಬರೋಗುವ.
ಅಯ್ಯೋ, ಇಲ್ಲಿ ನೋಡ್ರಿ ಪಾ ಪಾರು ಪಾರು ಏನು ನೀ ಚಹಾ ಮತ್ತು ಖಾರಿ ಕೊಟ್ಟೇನಿ ಮತ್ತು ಹೀಗೆಲ್ಲ ಒಗೆದು ಹೋಗಿದಾಳೆ ನೋಡ್ರಿಪ್ಪ. ಏನು ಮಾಡೋದು? ಇವರು ನಮ್ಮ ಮನೆಯವ್ರು ಒಂದು ಸ್ನಾನಕ್ಕೆ ಹೋಗಿದಾರೆ, ಯಾವ ಬಂದ ಮೇಲೆ ನೋಡಿದ್ರಂದ್ರೆ ಏನು ಮಾಡೋದು ನೋಡ್ರಿ. ಪಾರು ಹೀಗೆಲ್ಲ ಮಾಡಬೇಡವಾ, ಏನು ನೀ ಈ ಹಿಂದೆ ಪಾತ್ರೆ ತೊಳ್ಯಾಕೆ ಹೋಗ್ಯಾಳು, ಪಟ್ನ ನಾನು ಒರೆಸ್ಕೊಂಡ್ಬಿಡ್ತೇನೆ ಪಟ ಪಟ ಈಗ. ಮತ್ತು ಇವ್ರು ನೋಡಿದ್ರೆ ನಂಗೆ ಬೈಕೋತ್ ಕೊಡೋದು ಬೇಡ, ಚಹಾ ಮತ್ತು ಖಾರಿ ಎಲ್ಲ ಕೊಟ್ಟಿದಿ, ಇಲ್ಲಿ ನೋಡಿ ಹಂಗೆ ತಿಂದು ಎಲ್ಲ ರೆಡಿ ಮಾಡಿ ಹೋಗ್ಯಾಳು, ನಿನಗೆ ಹೇಳಕ್ಕೆ ಬರ್ತೈತೇನಿಲ್ಲ ಅಂತ ನಂಗೆ ಬೈತಾರು. ಸುಮ್ಮನೆ ಎಲ್ಲಿ ಮರ್ತು ಪಾಪ ಮರ್ತ ಏನೋ ಗಡ್ಬಡಿ ಒಳಗೆ ಮರ್ತು ಹೋಗ್ಯಾಳು, ನಾನು ಒರ್ಸ್ಕೋತೇನೆ ಬಿಡು ಆ ಕಡೆ ಸುಳ್ಳು ಸಲ ಹೇಳೇನೀಗ ಪಾರು ಹೀಗೆಲ್ಲ ಮಾಡಬೇಡವಾ ಅಂತ ಹೇಳಿದ್ರೆ ಆಕಿ ಆಕಿ ನೆನಪೇ ಇರೋದಿಲ್ಲ, ಮತ್ತೆಲ್ಲ ಹಿಂಗೆ ಮಾಡಿ ಎಲ್ಲ ಇದು ಮಾಡಿರ್ತಾಳೆ. ಮತ್ತು ಏನು ಮಾಡೋದೀಗ? ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೆ ಬಾವಾ ಅದು ಒರ್ಸ್ ಬಾ ಇದು ಒರ್ಸ್ ಬಾ ಅನ್ನೋಕ್ಕಿಂತಲೂ ನಾವು ಮಾಡಿಬಿಡೋದು, ಮತ್ತು ಏನು ಮಾಡೋದು ಈಗ? ಪಾರು ನಾಷ್ಟಾ ತಗೋಲ, ಎಷ್ಟೊತ್ತಾಗ ಕೆಲಸ ಮಾಡತ್ತಿ? ಬಿಸಿ ಬಿಸಿ ಅದಾವ ಈಗ ಇಡ್ಲಿ ಬಿಸಿ ಬಿಸಿ ತೆಗ್ದೇನು ಬಾ ತಿನ್ಬಾರವ, ಬಿಡೋದು ಕೆಲಸ ಎಷ್ಟು ಮಾಡ್ತೀಯ, ಅದೇನು ಮುಗಿತಾವು ಕೆಲಸ ಎಷ್ಟು ಮಾಡಿದ್ರು ಬಾಲ ಬಿಸಿ ಬಿಸಿ ಐತಿ ತಿಂದು ಹೋಗುವ ಮೊದ್ಲು, ಆಮೇಲೆ ಮಾಡಂತೆ ಮತ್ತೆ. ಬಾ ಬಾ ಬೇಗ ಬಾವ, ಇತ್ತ ಪ್ಲೇಟ್ ಮಾಡಿ ಇಟ್ಟೇನು ನೋಡಿ ಇಲ್ಲಿ ಐತಿ ಇಲ್ಲಿ ಪ್ಲೇಟ ತಗೋ ಇದ. ಮತ್ತು ಇಡ್ಲಿ ಕೊಟ್ಟೇನು, ಮತ್ತೆ ಬೇಕಾದ್ರೆ ಇಡ್ಲಿ ತಗೋ ಮತ್ತೆ. ಹ್ಞೂ ತಿನ್ ಹೆಂಗೆ ಹೆಂಗೆ ಆಗೈತೆ ನೋಡು ಇಡ್ಲಿ ಸಾರು ಅದು ಎಲ್ಲ ತಿಂದು ನೋಡ್ ಮಾಮ್. ಅಮ್ಮ ಯಾವಾಗ ಮಾಡಿದ್ನಿ ಇಡ್ಲಿ ಎಲ್ಲ ಚಲೋ ಆಗ್ಯಾವ ನೋಡು, ರುಚಿ ಆಗ್ಯಾವ, ಟೇಸ್ಟ್ ಆಗ್ಯಾವ, ಎಲ್ಲ ಮೆತ್ತಗೆ ಮೆತ್ತಗೆ ಚಲೋ ಆಗ್ಯಾವ ನೋಡವ್ವ. ನಾಲ್ಕು ಇಡ್ಲಿ ತಿನ್ನು ನೋಡು ನಮ್ಮ ಅಮ್ಮನ, ನೀ ಮಾಡಿದ್ದ ಚಲೋ ಆಗ್ಯಾವ. ಶರಣ್ ತಿಂದಮ್ಮ? ಎಲ್ಲೋಗ್ಯಾನು ಶರಣ್? ಇಲ್ಲಿ ಕಾಣಿಸೋಲ್ಲ, ಇನ್ನೂ ಎದ್ದಿದ್ದಾನೇನಿಲ್ಲಮ್ಮ. ಸಮೃದ್ಧಿ ತಿಂದ್ರೇನಿಲ್ಲ ಇನ್ನೂ ಇಡ್ಲಿ ಕೊಡಮ್ಮ, ಹಾಕಿ ಅವ್ರಿಗೂ ತಿಂತಾರ. ಸಾಹೇಬ್ರಿಗೆ ಹಾಕ್ಕೊಟ್ರಿ ಅಮ್ಮ, ಸಾಹೇಬ್ರು ತಿಂತಾರೆ, ಸಾಹೇಬ್ರಿಗೂ ಹಾಕ್ಕೊಡ್ರಿ, ಅವರು ತಿನ್ನಲಿ, ಅವ್ರಿಗೂ ಭಾಳ ಇಷ್ಟ ಆಗ್ತೈತಿ. ಮತ್ತು ಇದು ಟೈಮ್ ಆಗೈತಿ, ಮತ್ತು ಲೇಟ್ ಆಗೈತಿ, ಸಾಹೇಬ್ರಿಗೂ ಹಾಕ್ಕೊಡಮ್ಮ, ತಿಂತಾರೆ ಅವರು. ಭಾಳ ತಿನ್ನುವ ಅಮ್ಮ, ನಂಗೆ ಭಾಳ ಆತವ ನಂಗೆ. ಪಾರು ಆಯ್ತು ಕೆಲಸ ಎಲ್ಲ. ಮತ್ತು ಇದ್ರೊಳಗೆ ಇದು ಇಡ್ಲಿ, ಮತ್ತು ಇಡ್ಲಿ ಸಾರು ಮಾಡಿದ್ದೆಲ್ಲ, ಇಡ್ಲಿ ಸಾರು ಇಡ್ಲಿ ಹಾಕಿದ್ದೀನಿ. ಮತ್ತು ರಾತ್ರಿದು ಇದು ಚಿಕನ ಮತ್ತು ಚಿಕನ್ ಸಾರು ನಿನ್ನೆ ಚಿಕನ್ ತೊಗೊಂಬಂದಿದ್ರು, ಚಿಕನ್ ಸಾಂಬಾರು ಮತ್ತು ಅನ್ನ ಅದು ಹಾಕಿದೆ ನೋಡಿದ್ರೋಗ. ಮತ್ತು ಇದು ತಗೋ ಚೀಲ, ಮತ್ತು ಇದು ಹುಡುಗರು ಸ್ವಲ್ಪ ಬಿಸ್ಕಿಟ್ ಅದು ಇಟ್ಟಿದ್ದೇನೆ, ಮತ್ತು ಕೊಡಲ್ಲಿ ತಿನ್ನಾಕ. ಮತ್ತು ನೀನು ಆಮೇಲೆ ಸ್ವಲ್ಪ ಮತ್ತು ಅನ್ನ ಸಾರದು ಸ್ವಲ್ಪ ತಿಂದು ರೆಸ್ಟ್ ಮಾಡಿ ನೋಡುವ. ಮತ್ತು ಎಷ್ಟು ಪಾಪ ಬೆಳಗ್ಗೆಯಿಂದ ನಮ್ಮ ಮನ್ಯಾಗೂ ಮಾಡ್ತೀ, ಮತ್ತು ಆ ಕಡೆ ಹೋಗಿ ಮಾಡ್ತೀ, ಹೋದ್ಮೇಲೆ ರೆಸ್ಟ್ ಮಾಡು. ಮತ್ತು ಆಮೇಲೆ ಮತ್ತು ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಬೇಗ ಬರ್ಬೇಕು ನೋಡುವ. ಮತ್ತು ನೀ ಹಿಂಗೆ ಲೇಟ್ ಮಾಡ್ಕೊ ಕೂತಿ ಅಂದ್ರೆ ಹೆಂಗೆ ಮಾಡೋದು ನಾ? ಮತ್ತು ನೀ ಬೆಳಿಗ್ಗೆ ಬೇಗ ಬಂದುಬಿಡುವ, ನನ್ಗೆ ಅವಸರ ಅವಸರ ಆಗ್ತೈತಿ. ಏನು ಮಾಡ್ತಿ ತಗೋ ಬೇಗ, ಟೈಮ್ ಆಗೈತಿ.
ಮತ್ತು ಇವ್ರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ನನ್ನ ಹೆಂಡತಿ ಹೇಳ್ತೈತಿ ಪಾಪ ಎಲ್ಲ ಮಾಡ್ಕೋತ ಕೊಡ್ತಾಳು. ಮತ್ತು ಅದ ಇಲ್ಲಿ ತಿನ್ನಾಕ ಕೊಡೋದಲ್ದ ಮತ್ತು ಹೆಂಡತಿ ಅವ್ರ ಅಮ್ಮಾಗ ಅವ್ರ ಹುಡುಗರಿಗೆ ಎಲ್ಲ ಕಟ್ಟಿ ಕೊಟ್ಟಾಳ ನೋಡಿ ಚೀಲ ತುಂಬ ಅಂತಾರೆ. ತಗೋ ಪಟ್ನ ತೊಗೊಂಡೋಗಿ ಚೀಲ ಅಲ್ಲಿ ತೊಗೊಂಡೋಗಿ ಅಲ್ಲಿ ಇದು ಮಾಡುವ ಅಲ್ಲಿಗೆ ಹೊರಗಿಡು. ಮತ್ತು ಇವ್ರು ಕಾಣಿಸೋ ಹಂಗೆ ಇಡಾಕೆ ಹೋಗ್ಬೇಡ, ಮತ್ತು ನನಗೆ ಬೈಕೋತ ಕೊಡ್ತಾರೆ ನೋಡು. ಅಲ್ಲಿ ಇಡು ಅಷ್ಟು ತನಕ ಇವ್ರು ಅದಾರ ಅಲ್ಲಿ ಒಳಗೆ ಸ್ನಾನಕ್ಕೆ ಹೋಗ್ಯಾರ. ಆಯ್ತು, ನಿಂದೆಲ್ಲ ಕೆಲಸ ಆತಲ್ಲ, ಆಯ್ತು ತಗೊಮ್ಮ, ಆಯ್ತು ಎಲ್ಲ ಕೆಲಸ ಮಾಡಿಕೊಟ್ಟಿ ನೋಡು ಈಗ. ಅಮ್ಮ ನೀನು ನಾಷ್ಟ ಮಾಡ್ಲ, ಯಾವಾಗ ಮಾಡಕ್ಕೆ? ಈಗ ಎಷ್ಟು ಟೈಮ್ ಆಗೈತಿ, ಮತ್ತು ಯಾವಾಗ ಮಾಡಕ್ಕೆಮ್ಮ ನೀನು? ನಾನು ಮಾಡ್ಲಿಮ್ಮ, ನನಗೂ ಮಾಡೋಣತಿ. ಮತ್ತು ನಂಗೀಗ ಪಲ್ಯ ಮತ್ತು ಇದು ಪಾಲಕ್ ಪಲ್ಯ ಮತ್ತು ಇದು ಮಾಡತ್ತೇನಿಲ್ಲ ಪಾರು, ಮತ್ತು ಇದು ರೊಟ್ಟಿ ಮಾಡತ್ತೇನಿಲ್ಲ, ಮತ್ತು ಇವ್ರಿಗೆ ಮಾಡಿ ಅದಕ್ಕೆ ಇದು ಡಬ್ಬ ಮಾಡ್ಬೇಕಲ್ಲ ಪಾರು. ನೋಡಿರಿ ನಂದು ಎಷ್ಟು ಕಾಳಜಿ ಮಾಡತ್ತಾಳ ನಂಗೆ ಅನ್ನತ್ತಾಳು. ನೀವು ಅಮ್ಮ ತಗೋರಿಲ್ಲ, ನೀವು ತಿನ್ರಿಲ್ಲ ಅನ್ನತ್ತಾಳು. ಖರೆ ನಂದು ಇದೆಲ್ಲ ಕೆಲಸ ಮುಗಿಬೇಕಲ್ಲ ನಂದು, ಯಾಕಂತಂದ್ರೆ ಮತ್ತೆ ಇವ್ರು ಗಡ್ಬಡಿ ಗಡ್ಬಡಿ ಮಾಡಿ ಹೋಗ್ತಾರೆ ಈಗ ಆಫೀಸ್ಗೆ. ಅದಕ್ಕೆ ಏನು ಮಾಡೋದು ಮತ್ತು, ಇಲ್ಲಾಂದ್ರೆ ಇನ್ನೂ ಆಗಿಲ್ಲ, ಇನ್ನೂ ಪಲ್ಯ ಆಗಿಲ್ಲ, ಇನ್ನೂ ರೊಟ್ಟಿ ಆಗಿಲ್ಲ ಅಂತಾರೆ. ಅದಕ್ಕೆ ಏನು ಏನು ಮಾಡೋದು ಅದು ಇದು ನನಗೆಲ್ಲ ಪ ಇದು ಪಾಲಕ್ ಪಲ್ಯ ಕ್ಲೀನ್ ಮಾಡೇನಲ್ಲ, ಇದೆಲ್ಲ ಕಟ್ ಮಾಡಿ ಅವ್ರಿಗೆ ನಾ ಏನು ಮಾಡ್ತೀನಿ, ಪಟ್ನ ಬ್ಯಾಳಿ ಸ್ವಲ್ಪ ಬ್ಯಾಳಿ ಹಾಕಿ ಪಲ್ಯ ಮಾಡಿ ಒಂದು ಎರಡು ರೊಟ್ಟಿ ಕಟ್ಟಿದೆ ಅಂದ್ರೆ ತಿಂತಾರೆ ಅಲ್ಲಿ ಆಫೀಸ್ದಾಗ. ಅಮ್ಮ ಏನೇನು ಕೊಟ್ಟಿದೆಯಲ್ಲ ಚೀಲ ತುಂಬ ಇಷ್ಟೆಲ್ಲ ಏನೇನು ಕೊಟ್ಟಿದ್ದೀಯಲ್ಲ? ಆಯ್ತು ಬಿಡು, ಮಧ್ಯಾಹ್ನ ಏನು ಅಡುಗೆ ಮಾಡೋದು ಏನಿಲ್ಲ ಈಗ, ಮತ್ತು ಎಲ್ಲ ನೀ ಕಟ್ಟಿ ಕೊಡ್ತೀವ ಎಲ್ಲ ಮಾಡ್ತಿ. ಈಗ ಹೋಗಿ ಆರಾಮ ಕೆಲಸ ಮಾಡ್ಕೊಂಡು ಈಗ ನಾಲ್ಕು ಗಂಟೆ ಮಟ್ಟ ಮಲ್ಕೊಂಡ್ಬಿಡ್ತೇನೆ ನೋಡಮ್ಮ. ಈಗ ನನಗೂ ಮಾಡಿ ಮಾಡಿ ಇದನ್ನ ಆಗ್ತೈತಿ, ನಾಲ್ಕು ಗಂಟೆಗೆ ಮಲ್ಕೊಂಡು ಎದ್ದು ಆಮೇಲೆ ಮನ್ಯಾಗಿನ ಕೆಲಸ ಸಾವಕಾಶ ಮಾಡ್ತೇನಮ್ಮ. ನೀನು ಸ್ವಲ್ಪ ಮಲ್ಕೋ ಅಮ್ಮ, ಈಗ ನೀನು ಸ್ವಲ್ಪ ರೆಸ್ಟ್ ಮಾಡು. ಬರ್ತೇನೆ ಬೇಗ, ಬೆಳಿಗ್ಗೆ ಬೇಗ ಬರ್ತೇನಮ್ಮ, ಬೇಗ ಬಂದು ಮಾಡ್ಕೋತ ಎಲ್ಲ ಮಾಡಿ ಕೊಟ್ಟು ಹೋಗ್ತೇನಮ್ಮ. ಬರ್ತೇನಮ್ಮ ನಾ, ಬಾಗ್ಲ ಹಾಕು ಬಾ. ಅಮ್ಮ ಒಂದು ಎರಡು ನೂರು ರೂಪಾಯಿ ಇದ್ರೆ ಕೊಡ್ಲಾ? ಮತ್ತು ಅದು ಅಲ್ಲಿ ಬೇಕಾಗಿದ್ದು ಅಲ್ಲಿ ಇದು ಜಂಪರ್ ಹೊಲ್ಯಾಕೆ ಹಾಕೇನಿ, ಎರಡು ನೂರು ರೂಪಾಯಿ ಇದ್ರೆ ಕೊಡ್ಲಾ ಅಮ್ಮ? ಬಾಯ್ ಅಮ್ಮ, ಬರ್ತೀನಿ, ಬಾಯ್. ಅಯ್ಯೋ ಇಲ್ಲೇ ಇಟ್ಟಾಳ ನೋಡ್ರಿ ವಾ, ಏನು ಪಾರು ಪಾರು ಯಾಕಮ್ಮ ಇಲ್ಲಿ ಇಟ್ಟು ಹೋಗಿದಿ, ಬೈತಾರೆ ಇವ್ರು ನಂಗೆ, ನೋಡ್ತಾರ. ಮತ್ತು ಖಾರಿ ಇರಲಿ ಆ ಕಡೆ ತಂದು ತೊಗೊಂಬಂದಿದ್ದ ಒಂದು ಎರಡು ತಿನ್ಲಿ ಅಂತ ಕೊಟ್ಟಿದ್ರೆ ನಾಲ್ಕು ಹಾಕಿ ಕೊಟ್ಟಿದ್ದೆ, ಎರಡು ತಿಂದು ಇಲ್ಲಿ ಇಲ್ಲೇ ಇಟ್ಟಿದ್ದಿ ಪಾರು, ಎಲ್ಲ ಇರುವೆ ಆಗ್ತಾವೆ, ಎಲ್ಲ ಆಗ್ತೈತಿ, ಏನು ಮಾಡೋದು ಹೇಳುವ ಹಿಂಗೆ ಮಾಡಿದೆ ಅಂದ್ರೆ ನಾ ಇವ್ರ ಕಡೆ ಬೈಸ್ಕೊಳ್ಳೋದು ಆಗ್ತೈತೇನಿಲ್ಲ. ಹುಡುಗರಿಗೆ ಮನೆಗೆ ತೊಗೊಂಡೋಗಾಕಂತ ಇಟ್ಟಿದ್ದಿ, ಖರೆ ತೊಗೊಂಡು ನಿನ್ನ ನಿನ್ನ ಚೀಲ ಒಳಗೆ ಹಾಕಿ ತೊಗೊಂಡು ಹೋಗ್ಬೇಕವಾ. ನೋಡಿ ನೀವು ಹೋಗಿದ್ದಿ ಮತ್ತು ನಾ ಒಳಗೆ ಹೊರಗೆ ಬನ್ನಿ ಚಲೋ ಆತು, ಮತ್ತು ಈಗ ಒಳಗೆ ತೊಗೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಏನು ಮಾಡೋದು ಹೇಳಿ ನೋಡೋಣ, ಬೈಸ್ಕೊಳ್ಳೋ ಕತೆ ಆಗ್ತೈತೇನಿಲ್ಲ.
ನಾಳೆಗೆ ತೊಗೊಂಡೋಗಾಗ ಒಂದು ಚೀಲ ಒಳಗೆ ಹಾಕಿರ್ತೇನೆ ತೊಗೊಂಡು. ನೋಡಿದ್ರಲ್ಲ ಯಾವ್ಯಾವ ರೀತಿ ಪಾರು ನನ್ನ ಜೊತೆ ಮಾಡಿದ್ಲು, ಪಾರು ಜೊತೆ ನಾ ಯಾವ್ಯಾವ ರೀತಿ ಮಾಡಿದೆ, ನಂದು ಬೆಳಿಗ್ಗೆ ಎದ್ಮೇಲೆ ನಂದು ದಿನಚರಿ ಯಾವ ರೀತಿ ಇರ್ತದೆ, ನಾನು ಕೆಲಸದವಳ ಅಥವಾ ಪಾರು ಕೆಲಸದವಳ ನೀವೇ ನನಗೆ ಹೇಳ್ಬೇಕು. ನೀವೇ ನನಗೆ ಕಮೆಂಟ್ ಭಾಳಷ್ಟು ಭರ್ಪೂರ್ ಭರ್ಪೂರ್ ಭಾಳಷ್ಟು ಕಮೆಂಟ್ಗಳು ಮಾಡಿರಿ. ಯಾಕಂದ್ರೆ ಕೆಲಸದವ್ರು ನಾವು ಕರ್ಕೊಂಡು ಬಂದಿರ್ತೀವಿ, ಕೆಲಸದವ್ರು ಕರ್ ಕರ್ಕೊಂಡು ಬಂದಮೇಲೆ ಎಷ್ಟು ನಮಗೆ ಕೆಲಸ ಎಕ್ಸ್ಟ್ರಾನ ನಮಗೆ ಕೆಲಸ ಆಗ್ತಾವ ಹೊರ್ತ ನಮ್ಗೆ ಅವ್ರು ಮಾಡೋದು ಒಂದು ಒಂದು ಸ್ವಲ್ಪ ಇಷ್ಟು ಸೈಡಕ್ಕೆ ಇರ್ತದೆ ಕೆಲಸ, ಆದರೂ ನಮಗೆ ಡಬಲ್ ಕೆಲಸ ನಮಗೆ ಆಗ್ತದೆ ಅದು ಮಾಡೋದು. ಅವ್ರು ಬಂದಮೇಲೆ ಚಹಾ ಕೊಡೋದು, ಅವ್ರು ಕುತ್ಕೊಂಡು ಆರಾಮಾಗಿ ಚಹಾ ಕುಡಿಯೋದು. ನಮ್ಮ ಚಹಾ ತೊಗೊಂಡಿದ್ದು ನಮ್ಮ ಚಹಾ ಇಲ್ಲೇ, ನಮ್ಮ ಗ್ಯಾಸ್ ಕಟ್ಟಿ ಮೇಲೆ ಚಹಾ ಇಲ್ಲೇ ಇರ್ತದೆ, ನಾವು ತಣ್ಣಗೆ ಚಹಾ ಕುಡಿಯೋದು. ಅವರಿಗೆ ಇಡ್ಲಿ ಮಾಡಿದಾಗ ಪ್ಲೇಟ್ ತುಂಬ ಇಡ್ಲಿ ಹಾಕಿ ಎಲ್ಲ ಸಾರು ಅದು ಹಾಕಿ ಹೊಟ್ಟೆ ತುಂಬ ಅವರಿಗೆ, ಮಗುವಿಗೆ ತಾಯಿ ಹೆಂಗೆ ತಿನ್ನಿಸ್ತಾಳಲ್ಲ ಆ ರೀತಿ ಅವರಿಗೆ ಪ್ಲೇಟ್ ಮಾಡಿ ನೀವು ತಿನ್ನೋಗ್ರಮ್ಮ ಅಂತ ಹೇಳೋದು. ಖರೆ ನಾವು ತಿಂಡಿನ ಮಾಡಿರಲ್ಲ. ಗಂಡ ಮಕ್ಕಳು ಕೆಲಸದವ್ರೊಳಗೆ ಗಂಡ ಮಕ್ಕಳದಂತೂ ಮಾಡೋದಿರ್ತೀವಿ, ಮತ್ತು ಅವ್ರ ಕೆಲಸದವ್ರು ಒಬ್ಬರೇ ಎಕ್ಸ್ಟ್ರಾ ನಮಗೆ ಅವ್ರದ್ದು ಮತ್ತು ಜವಾಬ್ದಾರಿನೂ ನಾವು ತಗೊಂಡು ಅವ್ರಿಗೂ ತಿನ್ನಿಸಿ ಮಾಡಿ ಎಲ್ಲ ಅವ್ರಿಗೂ ಅಷ್ಟೋ ತನಕ ನಮ್ಮ ಟೈಮ್ ಹೋಗಿದ್ದೆ ನನಗೆ ಗೊತ್ತಾಗಲ್ಲ. ನಂದು ಟೈಮ್ ತಿಂಡಿದ ಮೀರೇ ಹೋಗಿರ್ತದೆ. ಹೋಗುವಾಗ ಮತ್ತೇನು ಮಾಡೋದು, ಹುಡುಗರಲ್ಲಿ ಹೋದ ತಕ್ಷಣ ದಾರಿ ಕಾಯ್ಕೊತ ಕೊಡ್ತಾರೆ, ಅಮ್ಮ ಏನು ತೊಗೊಂಬರ್ತಾಳ, ಅಮ್ಮ ಏನು ತೊಗೊಂಬರ್ತಾಳೆ. ಖಾಲಿ ಕೈಲಿ ಕಳ್ಸೋಂಥ ನನ್ನ ಮನಸ್ಸೇ ಇಲ್ಲ. ಎಲ್ಲ ಚೀಲ ಒಳಗೆ ಹಾಕಿ ರಾತ್ರಿದ ಸಾರು, ಚಿಕನು, ಆಮೇಲೆ ಇಡ್ಲಿ, ಇಡ್ಲಿ ಸಾರು. ಯಾಕಂದ್ರೆ ಮಕ್ಕಳ ಅಂದಮೇಲೆ ಮತ್ತೆ ಮತ್ತೆ ಬೇಡ ಅವ್ರ, ಅದಕ್ಕೆ ಜಾಸ್ತಿ ನಮಗಿರಲಿ, ನಮಗೆ ಏನಾದರೂ ನಾವು ತಿನ್ಕೋಬೋದು. ಆದರೂ ಮಾಡೇವಂತಂದಮೇಲೆ ಮಕ್ಕಳು ತಿನ್ನಲಿ. ಅಮ್ಮ ಮನೆಯೊಳಗೆ ಅವರ ಅಮ್ಮ ಅದ, ಪಾರುಗಳ ಅಮ್ಮ ಅದಾಳ, ಪಾರುಗಳ ಅಮ್ಮಗನೂ ಎಲ್ಲ ಕಟ್ಟಿ ಮಾಡಿ ಎಲ್ಲ ನಾ ಕೊಟ್ಟು ಕಳ್ಸಿದ್ದೀನಿ ತಿನ್ಲಿಕ್ಕೆ ಅವರಿಗೆ. ಮತ್ತು ಮಧ್ಯಾಹ್ನ ಅನ್ನ ಸಾರು ಕೊಟ್ಬಿಟ್ಟಿದ್ದೀನಿ, ಅನ್ನ ಸಾರು ಅವರು ತಿನ್ನಲಿ ಅಂತ ಹೇಳಿ. ನಾ ಮಾಡುವಾಗ ಜಾಸ್ತಿನೇ ಮಾಡಿರ್ತೀನಿ, ಇಷ್ಟು ಜಾಸ್ತಿನೇ ಮಾಡಿರ್ತೀನಿ, ಮತ್ತು ಕಟ್ಟುವಾಗಲೂ ಜಾಸ್ತಿನೇ ಕೊಟ್ಟು ಕಟ್ಟಿಬಿಡ್ತೀನಿ. ಆ ನನ್ನ ಸ್ವಭಾವನ ಬಂದುಬಿಟ್ಟದ. ನನಗೆ ಇಷ್ಟ ಕೊಡೋದು, ಇಷ್ಟ ಮಾಡೋದು, ಇಷ್ಟ ಮಾ ಇದು ಮಾಡೋದು, ನಾನು ತಿನ್ನೋದು ಅವ್ರಿಗೆ ಕೊಡದೇ ಇರೋದು, ಆ ರೀತಿ ನನಗೆ ಬುದ್ಧಿನೇ ಬಂದಿಲ್ಲ. ಅದೇ ನನ್ನ ತಪ್ಪಾಗೈತೇನೋ ಅನ್ನಿಸ್ತದೆ ನನಗೆ. ಯಾಕಂದ್ರೆ ಕೊಡೋದು ಅತಿಶಯ ಆಗೈತೇನೋ ಅನ್ನಿಸ್ತಾ ಇದೆ ನನ್ನ ನನಗೆ. ಪ್ರೀತಿ ಮಾಡೋದು ಅತಿಶಯ, ನನ್ನ ಪ್ರೀತಿ ಅತಿಶಯ ಆಗೈತೆ ಅನ್ನಿಸ್ತದೆ. ಅದಕ್ಕೆ ನನಗೆ ನನ್ನ ಜೀವನ ಒಳಗೆ ನಾ ಏನೇನು ಮಾಡಿದ್ದೀನಲ್ಲ ಪ್ರತಿಯೊಂದು ನಾನು ನಿಮಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನನ್ನ ಜೀವನ ಒಳಗೆ ಮಾಡಿದ್ದೆ, ನಾನು ಕೆಲಸದವ್ರ ಜೊತೆ ಏನೇನು ಮಾಡಿದ್ದೀನಲ್ಲ ನಿಮಗೆ ಹೇಳೋಣ ಅಂತ ಇದ್ದೀನಿ. ಅದು ಯಾವ ರೀತಿ ನಾನು ಏನು ಅವ್ರಿಗೆ ಇಟ್ಕೊಂಡು ನಾ ಏನು ಅನುಭವಿಸಿದ್ದೀನಲ್ಲ ಅದು ನೀವು ನೋಡಬೇಕು. ನೋಡಿದ ಮೇಲೆ ನನಗೆ ನೀವು ಸಜೆಷನ್ ಮಾಡಬೇಕು. ಯಾಕಂದ್ರೆ ಹೊಸ ಕೆಲಸದವಳು ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಸಲಹೆಗಳಿಂದ ನೀವು ಯಾವ ಸಲಹೆ ನಂಗೆ ಕೊಟ್ಟಿರ್ತೀರಲ್ಲ ಆ ಸಲಹೆ ನಾನು ಅನುಸರಿಸ್ಕೊಂಡು ಹೋಗೋಣ ಅಂತ ಇದ್ದೀನಿ. ಯಾಕಂದ್ರೆ ನಾ ಮಾಡಿದ ಫೇಲ್ ಆಗ್ಬಿಟ್ಟದ. ನಾ ಮಾಡಿದ್ದೆ ನಂದು ಏನೇನು ಮಾಡ್ತಾಯಿದ್ದೀನಲ್ಲ, ನಂದು ಯಾವುದು ಅದು ಮಾಡಿದ್ದೆ ಅದು ಇದು ಆಗಲಿಲ್ಲ. ಖರೆ ನನ್ನ ಮನ್ಸಿಗೆ ಖುಷಿ ಅದ, ನಾ ಮಾಡಿದ್ದೀನಿ, ನಾನು ಕರೆಕ್ಟ್ ಮಾಡಿದ್ದೀನಿ ಅನ್ನೋದು ನನಗದ. ಖರೆ ನೀವು ಎಲ್ಲ ಎಲ್ಲ ನಿಮ್ಮ ನಿಮ್ಮ ಮನೆ ಒಳಗೆ ಕೆಲಸದವ್ರ ಜೊತೆ ಯಾವ್ಯಾವ ರೀತಿ ಮಾಡ್ತೀರಾ, ಹೆಂಗೆ ಹೆಂಗೆ ಮಾಡ್ತೀರಾ, ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಾವು ಕೆಲಸದವ್ರಿಗೆ ಯಾವ ರೀತಿ ಮಾಡಬೇಕಲ್ಲ ನಿಮ್ಮಿಂದ ನನಗೆ ಗೊತ್ತಾಗಬೇಕು. ಎಲ್ಲ ಅಮ್ಮಂದಿರ ಕಡೆ ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲ ಅಮ್ಮಂದಿರೇ ನನಗೆ ನೀವು ಹೇಳಬೇಕು ನಾನು ಯಾವ ರೀತಿ ಅವ್ರ ಜೊತೆ ಇರಬೇಕು ಅಂತ. ಕಮೆಂಟ್ ಅಂತೂ ಭಾಳಷ್ಟು ನೀವು ನನ್ನ ಸಲುವಾಗಿ ಕಳಿಸ್ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ಪ್ರಯತ್ನ ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ನೀವು ಮರೆಯೋಕೆ ಹೋಗಬಾರ್ದು. ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡು ಹೋಗಬೇಕು. ನಿಮ್ಮ ಸಪೋರ್ಟದಿಂದ ನಾ ಇಲ್ಲಿವರೆಗೂ ಬಂದಿದ್ದೀನಿ. ಮತ್ತು ಹೊಸ ಈಗ ಐಡಿಯಾಗಳನ್ನು ಮತ್ತು ನಾವು ಒಂದೊಂದಾಗಿ ಮಾಡೋಣ ಅಂತ ಇದ್ದೀನಿ. ನನ್ನ ಕೆಲಸದ ಜೊತೆ ನಂದು ಏನೇನು ಅದಾವಲ್ಲ ನನ್ನ ರುಟೀನ್ ಕೆಲಸದ ಜೊತೆ, ಇವಾಗ ಸದ್ಯಗಂತೂ ಕೆಲಸದವ್ರು ಬೇಡ ಅಂತ ನಾವು ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ನನ್ನ ಕೆಲಸದ ಜೊತೆ ನಂದೆಲ್ಲ ಮಾಡ್ಕೊತ ಖುಷಿಯಿಂದ ನನ್ನ ಮನೆಯವರು ನನ್ನ ಮಕ್ಕಳ ಜೊತೆ ನಾ ಮಾಡ್ಕೊತ ಈ ನನ್ನ ಜ ಕೆಲಸದವ್ರ ಜೊತೆ ನಾನೇನು ಅನುಭವ ಆಗೈತಲ್ಲ ನಾಲ್ಕು ಒಂದೊಂದು ತುಣುಕುಗಳು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೋಡಿ, ಆರಾಮಾಗಿರಿ, ಖುಷಿಯಿಂದಿರಿ.